ಸಮ್ಮೇಳನಕ್ಕೆ ಈ ಜ್ಯೋತಿ ಮುನ್ನುಡಿಯಾಗಲಿ ಎಂದು ನಾವೆಲ್ಲರೂ ಹಾರೈಸೋಣ. ಈ ಸಂದರ್ಭದಲ್ಲಿ ಇಂತಹ ಸಣ್ಣ ಹೋಬಳಿ ಮಟ್ಟದ ಕ್ಷೇತ್ರದಲ್ಲಿ ಜೈನ ಕನ್ನಡ ಸಾಹಿತ್ಯ ಹಳಗನ್ನಡ ಸಾಹಿತ್ಯ ಸಮ್ಮೇಳನವನ್ನು ನೆರವೇರಿಸಿದಂತಹ ಕೀರ್ತಿ ಎರಡು ಸಾವಿರದ ಹದಿನೆಂಟರಲ್ಲಿ. ಸುಮಾರು ನಾಲ್ಕೂವರೆ ದಶಕಗಳಿಂದ ಕನ್ನಡ ರಂಗಭೂಮಿ ಹಾಗೂ ಭಾರತೀಯ ರಂಗಭೂಮಿಯಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನಮನದ ಜನ್ನಿ ಎಂದೇ ಹೆಸರಾಗಿರುವ ಶ್ರೀ ಎಚ್ ಜನಾರ್ದನ್ ಅವರಿಗೆ, ಹಾಗೆಯೇ ಆರು ವರ್ಷಗಳ ಸಾಹಿತ್ಯ ದಶ್- ದತ್ತಿ ಪ್ರಶಸ್ತಿ ಪುರಸ್ಕಾರ.
ಅಂತ ಹೇಳ್ತಾರೆ. ಅವರ ಆ ಆತಿಥ್ಯವನ್ನ ಬಹುಶಃ ಅದುವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಅಷ್ಟು ಸಂಖ್ಯೆಯ ಜನ ಯಾವ ಸಮ್ಮೇಳನದಲ್ಲೂ ಭಾಗವಹಿಸಿರಲಿಲ್ಲ. ಒಂದು ಕಪ್ಪು ಚುಕ್ಕೆಯೂ ಬರದ ರೀತಿಯಲ್ಲಿ ಸಮ್ಮೇಳನ ನಡೆಯಿತು ಚಾರುಕೀರ್ತಿಗಳ ಪರಮಾಶೀರ್ವಾದದಿಂದ. ಅವರ ಶೂನ್ಯ ನನ್ನಂತೂ ಅನೇಕ ಈ ಕ್ಷೇತ್ರದ ಭಕ್ತರಿಗೆ ಒಂದು ಆತಂಕವನ್ನು ತಂದಿತ್ತು. ನಂತರ ಯಾರು? ಚಾರುಕೀರ್ತಿಗಳ ಸುತ್ತ ಒಂದು ಬೃಹತ್ ಪ್ರಭಾವಳಿ ಇತ್ತು. ಬೃಹತ್ ಪ್ರಭಾವಳಿ. ಸೂರ್ಯ ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾದರೆ ಈ ನೆಲವನ್ನು ಬೆಳಗೋದು ಯಾರು? ಅಷ್ಟೇ ಕಾಂತಿ ಇರ್ತಕ್ಕಂಥ ಮತ್ತೊಂದು ವ್ಯಕ್ತಿತ್ವಕ್ಕೆ ಮಾತ್ರ ಅದು ಸಾಧ್ಯ. ಅಣತೆಗಳಿಗೆ ಸಾಧ್ಯ ಆಗಲ್ಲ, ಬಲ್ಬ್ಗಳಿಗೆ ಸಾಧ್ಯ ಆಗಲ್ಲ, ಎಷ್ಟು ಕ್ಯಾಂಡಲ್ ಬಲ್ಬ್ ಹಾಕಿದ್ರೂ ಸಾಧ್ಯ ಆಗಲ್ಲ. ಇವತ್ತು ನಾವು ನಿರುಮ್ಮಳವಾಗಿದ್ದೇವೆ ಏಕೆ ಅಂತ ಅಂದ್ರೆ, ಈ ಕ್ಷೇತ್ರವನ್ನ ಅಷ್ಟೇ ಪ್ರಭೆಯಿಂದ ಬೆಳಗುವ ಪರಮ ಪೂಜ್ಯರು ನಮಗೆ ಲಭ್ಯ ಆಗಿದ್ದಾರೆ. ಕನ್ನಡದ ಕೆಲಸ ಅಂದ್ರೆ, ಸಾಹಿತ್ಯ ಪರಿಷತ್ತಿನ ಕೆಲಸ ಅಂದ್ರೆ ಅಷ್ಟೇ ಆಸ್ಥೆಯನ್ನು, ಯಥಾವತ್ ಆಸ್ಥೆಯನ್ನು ತೋರ್ತಕ್ಕಂತಹದ್ದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಮೊನ್ನೆ ಅವ್ರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಡ್ಲಿಕ್ಕೆ ನಾನು ಮದನಗೌಡರು ಸ್ನೇಹಿತರು ಎಲ್ಲ ಬಂದಾಗ ಆ ಕ್ಷಣ ಮಾತ್ರದಲ್ಲೇ ಸಮಾರಂಭ ಹೇಗಿರಬೇಕು, ಯಾವ ರೀತಿ ಇರಬೇಕು ಎಲ್ಲವನ್ನು.
ಮತ್ತು ಅವಕಾಶ ವಂಚನೆ. ನೋಡಿ, ಮೂರು ದ್ರೋಹಗಳು ಅವನೊಟ್ಟಿಗೆ ಸಣ್ಣ ಮಗುವಿಂದಲೇ ಅಂಟ್ಕೊಂಡ್ಬಿಡ್ತದೆ. ಈ ದೇಶ ಅದೊಂದು ದರಿದ್ರ ವಿಚಿತ್ರವಾದ ದೇಶ. ಜಾತಿ ಹೆಸರಲ್ಲಿ ತುಳಿತಾರೆ.
ನಿರುದ್ಯೋಗ, ಕೆಲಸಗಳಿಲ್ಲ. ನಮ್ಮ ಈ ಪುರುಪಿತೃಗಳೆಲ್ಲ ಪಾಪ ಎಲ್ಲ ಜೀತದಲ್ಲಿದ್ದವರು, ಜೀತ ಮಾಡ್ಕೊಂಡಿದ್ದವರು. ಸಿದ್ಧಲಿಂಗಯ್ಯನ ತಂದೆ ತಾಯಿ, ನಮ್ಮ ತಂದೆ ತಾಯಿಗಳೆಲ್ಲ. ಸಿದ್ಧಲಿಂಗಯ್ಯ ಒಬ್ಬ ದಿವ್ಯ ಪ್ರಕಾಶವಾಗಿ ಈ ನಾಡಿನಲ್ಲಿ ಮೂಡಿದ. ಮೂಡೋದ್ರೊಟ್ಟಿಗೆ ನಮ್ಮನ್ನೆಲ್ಲ ಮೂಡಿಸಿದ. ಸಿದ್ಧಲಿಂಗಯ್ಯನವರ ಕವಿತೆ ನನ್ನ ಹತ್ರ ಸಿಗಲಿಲ್ಲ ಅಂದರೆ ನನಗೆ ಧ್ವನಿನೇ ಬರ್ತಾ ಇರಲಿಲ್ಲ. ನಾನೇನು ಅಂಥ ಹಾಡುಗಾರ ಅಲ್ಲ ಆ್ಯಕ್ಚುಲಿ. ಆದರೆ ಸಿದ್ಧಲಿಂಗಯ್ಯನವರ ಹಾಡಲ್ಲಿರ್ತಕ್ಕಂಥ ವಿಚಾರವನ್ನು ಏನದು, ಹಸುವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಒದಸಿಕೊಂಡು ಹೊರಗಿದೋರು ನಮ್ಮ ಜನಗಳು, ಚಿನ್ನವನ್ನು ತೆಗೆಯೋರು, ಅನ್ನವನ್ನು ಕಾಣ. ನೋಡಿ, ಒಂದು ಪ್ರೈಮರಿ ಮಗುಗೆ ಅರ್ಥ ಆಗುತ್ತಾ ಇದು? ಅರ್ಥ ಆಯ್ತೇನ್ರೆ? ಹಸುವಿನಿಂದ ಸತ್ತೋರು.
ಅವಾಗಿನ್ನ ಲಂಕೇಶ್ ಪತ್ರಿಕೆ ಉಟ್ಕೊಂಡಿರಲಿಲ್ಲ. ಕೊನೆಗೆ ಶೆಟ್ಟರ್ ಮತ್ತು ಲಂಕೇಶ್ ನೋಡಿ ರಾಜ ಆಗಲಿಲ್ಲ. ನಾನು ಹೇಳಿದೆ, ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡು ದಯವಿಟ್ಟು ತನ್ನಿ, ಅದೊಂದು ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಆಗ್ತದೆ ಅಂದ್ಬಿಟ್ಟು. ಸ್ನೇಹಿತರೆ, ಸಿದ್ಧಲಿಂಗಯ್ಯವರ ಹೆಸರಿನ ಪ್ರಶಸ್ತಿಯನ್ನು ನಾನು ಪಡೆದಿದ್ದೇನೆ. ಇದು ಅತ್ಯಂತ ಸಂತೋಷದ ವಿಷಯ ನನ್ನ ಬದುಕಿನಲ್ಲಿ. ನಾವು ಐವತ್ತು ವರ್ಷಗಳ ಮೇಲ್ಪಟ್ಟು ನಾವೆಲ್ಲ ಒಟ್ಟಿಗೆ ಎಂತೆಂಥೋ ಅಪೂರ್ವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು ಇಂಡಿಯಾದಲ್ಲಿ. ನಾನು ಅವರ ಒಲೆಮಾದರು ಕವಿತೆಗಳನ್ನು ಶೂದ್ರದಲ್ಲಿ ಪ್ರಕಟಿಸುವಾಗ ಲಂಕೇಶ್ ಮೊದಲುಗೊಂಡು, ಶೂದ್ರ ಎಚ್ಚರಿಕೆಯಿಂದ ಇರು, ನಿನಗೇನಾದರೂ ತೊಂದರೆ ಆಗ್ಬೋದು ಅಂದ್ಬಿಟ್ಟು. ಯಾಕಂದರೆ ಅವರ ಕವಿತೆಗಳಲ್ಲಿ ಕೆಲವು ನುಡಿಗಳು ಅಷ್ಟು ತೀವ್ರವಾಗಿರ್ತಾ ಇತ್ತು. ಆದರೆ ನನಗೆ ಅದೊಂದು ಅನುಭವ. ಆ ಟೈಮಲ್ಲಿ ಬಸವಲಿಂಗಪ್ಪ ಬೂಸಾ ಪ್ರಕರಣ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವೂ ಕೂಡ. ಅಷ್ಟೇ ಅಲ್ಲ, ಆ ಎಲ್ಲ ಕವಿತೆಗಳನ್ನು ಶೂದ್ರದಲ್ಲೇ ಪ್ರಕಟಿಸಿ, ಬೇರೆ ಎಲ್ಲೂ ಒಂದು ಕವಿತೆಯೂ ಪ್ರಕಟವಾಗಲಿಲ್ಲ. ನಂತರ ಅದನ್ನು ಪ್ರಕಟಿಸಿ ಅದು ಹೆಸರು ಕೊಡುವಾಗ ಅದಕ್ಕೊಂದು ಮುನ್ನುಡಿ ಬರೀಬೇಕಾದ್ರೂ ನಾವು ಹುಡ್ಕೋದು ಕಷ್ಟ ಆಯಿತು ಎಲ್ರಿಗೂ, ಯಾವ ಥರ ಬರೆಯೋದು ಅಂದ್ಬಿಟ್ಟು. ಕೊನೆಗೆ ಡಾಕ್ಟರ್ ಕೆ ವಿ ನಾರಾಯಣನವರು ಬರೀತಾರೆ. ಸ್ನೇಹಿತರೆ, ಆ ಪುಸ್ತಕ ಬಂದ ಮೇಲೆ ನಾವು ಮೆಜೆಸ್ಟಿಕ್ನ ಜನತಾ ಬಜಾರ್ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಬೆಂಗಳೂರಿನ ಬಸ್ ಸ್ಟ್ಯಾಂಡ್ ಇರ್ಬೋದು, ಅಲ್ಲೆಲ್ಲ ಕೂಡ ಆ ಪುಸ್ತಕವನ್ನು ತಲುಪಿಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ಹೊಸ ಚಿಂತನೆ, ಒಂದು ಹೊಸದನ್ನು ತಲುಪಿಸ್ಬೇಕಾದ್ರೆ ಎಷ್ಟು ಕಷ್ಟ.